Hi everyone, welcome back to Rashu vlogs. ಈ ವ್ಲಾಗ್ ಬಂದು ನೀವೆಲ್ಲರೂ ತಮ್ಮೇಲಲ್ಲಿ ನೋಡಿರೋ ಪ್ರಕಾರನೇ ಇವತ್ತು ರಾಯರ ಆರಾಧನೆ ದಿನ ಅಂತಲೇ ಹೇಳ್ಬೋದು. ನನ್ನ ಫ್ರೆಂಡ್ ಪೂಜಾ ಅಂತ ಹೇಳಿ ಅವಳ ಮನೇಲಿ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾಳೆ ವರ್ಷ ವರ್ಷವೂ. ಸೊ ಅವಳು ರಾಯರ ಭಕ್ತಳು ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಅವಳು ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾಳೆ. ನಾವೆಲ್ಲ ಫ್ರೆಂಡ್ಸ್ ಸೇರಿಕೊಂಡು ಎಲ್ಲರೂ ಹಿಂದಿನ ದಿನವೇ ಹೋಗಿ ನಾಳೆಗೆ ಅಡುಗೆಗೆ ಏನೇನು ಬೇಕು ಅಂದರೆ ಮಂಗಳವಾರನೇ ಹೋಗಿ ಬುಧವಾರಕ್ಕೆ ಏನೇನು ಬೇಕು ಅಂತಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ನೆಕ್ಸ್ಟ್ ಡೇ ಬಂದು ಎಲ್ಲನೂ ಪೂಜೆಗೆ ರೆಡಿ ಮಾಡ್ಕೊಂಡ್ವಿ. ಸ್ವಲ್ಪ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಎಲ್ಲನೂ ರೆಡಿ ಮಾಡಿದ ವೀಡಿಯೋನ ನಾನು ಇವಾಗ ಹಾಕ್ತಾಯಿದ್ದೀನಿ. ಒಂದ್ಸರಿ ಹಾಗೆ ನೋಡಿ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ದೀವಿ, ಯಾರೆಲ್ಲ ಬಂದಿದ್ರು ಅಂತಲೂ ನಾನು ಹೇಳ್ತೀನಿ. ನೀವೆಲ್ಲರೂ ಅನ್ಕೋಬೋದು ಏನಿದು ಅವಳು ಫ್ಯಾಮ್ಲಿ ಯಾರನ್ನೂ ಕರೀದೆ ಫ್ರೆಂಡ್ಸ್ನ ಕರೆದಿದ್ದಾಳ ಅಂತ ಅನ್ಕೊಬೋದು. ಆದರೆ ಫ್ಯಾಮಿಲಿ ಅಂತಂದರೆ ಅವ್ರ ಅಮ್ಮನ ಮನೇಲಾಗಿರ್ಬೋದು, ಅವ್ರವ್ರ ಮನೇಲಿ ಅವರು ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ ರಾಯರ ಆರಾಧನೆನ. ಸೊ ಇವಳು ಇವಳ ಮನೇಲಿ ಸಪ್ರೇಟಾಗಿ ಸೆಲೆಬ್ ಸೆಲೆಬ್ರೇಟ್ ಮಾಡೋದ್ರಿಂದ ನಾವುಗಳು ಅಂದರೆ ಫ್ರೆಂಡ್ಸ್ಗಳೆಲ್ಲ ಸೇರಿಕೊಂಡು ಹಿಂದಿನ ದಿನವೇ ಹೋಗಿ ಪ್ರತಿಯೊಂದನ್ನು ಹೆಲ್ಪ್ ಮಾಡಿ ಪ್ರತಿಯೊಂದನ್ನು ಪೂಜೆಯಿಂದ ಹಿಡಿದು ಎಲ್ಲನೂ ಹೆಲ್ಪ್ ಮಾಡೋಣ ಅಂತಲೇ ಒಂದು ರಾಯರ ಆರಾಧನೆಗೆ ಅವರ ಒಂದು ಆಶೀರ್ವಾದಕ್ಕೆ ನಾವು ಕೂಡ ಭಾಗಿಯಾಗೋಣ ಅಂತಲೇ ಹೋಗಿ ಅವಳಿಗೆ ಪ್ರತಿಯೊಂದರಲ್ಲೂ ಹೆಲ್ಪ್ ಮಾಡಿದ್ವಿ. ದೇವರ ಒಂದು ಅಲಂಕಾರ ಇರ್ಬೋದು, ಎಲ್ಲನೂ ತುಂಬ ಚೆನ್ನಾಗಿ ಆಯಿತು ಅಂತಲೇ ಹೇಳ್ಬೋದು. ಅವಳ ಕೈಯಲ್ಲಿ ಯಾವ ರೀತಿ ಆಗುತ್ತೋ, ಅವಳು ಯಾವ ರೀತಿ ಎಫರ್ಟ್ ಹಾಕಿದ್ದಾಳೋ ಅದರ ಮೇಲೆ ಡಿಪೆಂಡಾಗಿ ನಾವು ಕೂಡ ಅವಳಿಗೆ ಹೆಲ್ಪ್ ಮಾಡ್ದಂಗಾಯಿತು. ಸೊ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಪೂಜೆ, ಅಲಂಕಾರ ಎಲ್ಲನೂ ತುಂಬ ಚೆನ್ನಾಗಾಯಿತು. ಬೆಳಗ್ಗೆನೇ ಎದ್ದು ರಂಗೋಲಿ ಎಲ್ಲ ಹಾಕಿ ಎಲ್ಲನೂ ರೆಡಿ ಮಾಡ್ಕೊಂಡ್ವಿ. ಸೊ ನೀವೇ ನೋಡ್ತಿದ್ದೀರಾ ಯಾವ ರೀತಿ ಬಂದಿದೆ ಅಲಂಕಾರ ಎಲ್ಲ, ಪೂಜೆ ಎಲ್ಲ ಯಾವ ರೀತಿ ಇದೆ ಅಂತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಕೂಡ ಮರಿಬೇಡಿ. ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ, ಲೈಕ್ ಮಾಡ್ತೀರಾ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೀನಿ. ಸೊ ಎಲ್ಲನೂ ಪ್ರಸಾದನೂ ಎಲ್ಲನೂ ರೆಡಿ ಆಗ್ತಿದೆ. ಒಂದು ಅರ್ಶಿನ ಬಟ್ಟೆಯಲ್ಲಿ ಹೂವು, ತುಳಸಿ ಮತ್ತು ಇಪ್ಪತ್ತೊಂದು ಕಾಯಿನ್ನ ಇಟ್ಟು ನಾವು ಏನೇ ಕೇಳಿಕೊಂಡು ನಾವೊಂದು ಸಂಕಲ್ಪ ಅನ್ನೋದನ್ನ ಮಾಡಿ ಅದನ್ನು ಕಟ್ಟಿ ದೇವ್ರ ಮುಂದೆ ಇಟ್ಟರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳಿ ಅದನ್ನು ಕೂಡ ಮಾಡಿದ್ಲು. ಸೊ ನೀವೇ ನೋಡಿದ್ರಿ, ಪೂಜೆ ಎಲ್ಲ ನೀವೇ ನೋಡ್ತಿದ್ದೀರಾ ಯಾವ ರೀತಿ ಆಯಿತು ಅಂತಂದ್ಬಿಟ್ಟು.
ಆರಾಧನೆ ಅಂತ ಹೇಳಿದ್ರೆ ರಾಯರು ಈ ದಿನ ಬೃಂದಾವನಕ್ಕೆ ಹೋಗಿದ್ದು ಅಂತಲೂ ಕೂಡ ಹೇಳ್ತಾರೆ. ಹಾಗೆ ರಾಯರು ಬಂದು ಈ ದಿನ ಎಲ್ರಿಗೂ ಆಶೀರ್ವಾದ ಮಾಡ್ತಾರೆ ಅಂತಲೂ ಕೂಡ ಹೇಳ್ತಾರೆ. ನಾನು ಕೂಡ ರಾಯರ ಭಕ್ತಳೆ ಅಂತಲೇ ಕೂಡ ಹೇಳ್ಬೋದು. ನಾನು ಕೂಡ ಮಂತ್ರಾಲಯಕ್ಕೆಲ್ಲ ಹೋಗಿದ್ವಿ. ಸೊ ಹೋಗಿದ್ದಾಗಿಂದ ನಾನು ಕೂಡ ರಾಯರ ಭಕ್ತ ಭಕ್ತಳೆ ಆಗಿದ್ದೀನಿ. ಸೊ ರಾಯರ ಹತ್ರ ಏನೇ ಕೇಳ್ಕೊಂಡ್ರೂ ಎಲ್ಲ ನೆರವೇರುತ್ತೆ ಅನ್ನೋದು ತುಂಬಾ ಸತ್ಯ. ಸೊ ನನಗಂತೂ ತುಂಬಾ ಇಷ್ಟ ಮಂತ್ರಾಲಯ, ಎಲ್ಲನೂ ನನಗೆ ತುಂಬಾ ಇಷ್ಟ. ಹಾಗೆ ನೀವೇ ನೋಡ್ತಿದ್ದೀರಾ, ಎಲ್ಲ ಅಡುಗೆಗಳನ್ನ ಮಾಡ್ತಾ ಕೂತಿದ್ದೀವಿ, ಹಾಗೆ ಮಾತಾಡಿಕೊಂಡು ಕೂತಿದ್ದೀವಿ. ನಾವು ಕೂಡ ಆಲ್ಮೋಸ್ಟ್ ಅಲ್ಲೂ ಎಲ್ಲನೂ ಅಡುಗೆಗಳನ್ನ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಎಲ್ಲರೂ ಕೈ ಜೋಡಿಸಿದ್ರೆ ಎಲ್ಲ ಅಡುಗೆಗಳು ಬೇಗನೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೀವೇ ನೋಡ್ತಿದ್ರೆ ಎಲ್ಲರೂ ಸೇರಿಕೊಂಡು ಅಡುಗೆಗಳನ್ನ ಮಾಡಿ ಬಂದು ಆರಾಮಾಗಿ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಎಲ್ಲರೂ ಬಂದು ತುಂಬಾ ಚೆನ್ನಾಗಿದೆ ಅಡುಗೆ ಅಂತಂತ ಹೇಳಿ ಊಟ ಮಾಡ್ಕೊಂಡು ಹೋದರು. ಆ ವಿಡಿಯೋಗಳನ್ನ ನಾನು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ನಮ್ಮದು ಊಟ ಎಲ್ಲ ಮುಗಿಸಿ ಹಾಗೆ ಭಜನೆ ಮಾಡೋಣ ಅಂತಂದ್ಬಿಟ್ಟು ಎಲ್ಲರೂ ಭಜನೆ ಮಾಡ್ತಾಯಿದ್ದೀವಿ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ರಾಘವೇಂದ್ರ. ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ರಾಘವೇಂದ್ರ. ಮುಳ್ಳಲ್ಲಿ ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ ಒಂದಾಗಿರುವೆ ರಾಘವೇಂದ್ರ ಬಿಸಿಲಲ್ಲೇ ಒಣಗಿಸು, ನೆರಳಲ್ಲೇ ಮಲಗಿಸು ರಾಘವೇಂದ್ರ. ಬಿಸಿಲೇಂದ್ರ ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಗಂಟು ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು ನೀನೇ ಹೇಳು ರಾಘವೇಂದ್ರ. ಎಲ್ಲಿದ್ದಾರೇನು ನಾ, ಹೇಗಿದ್ದಾರೇನು ನಾ ರಾಘವೇಂದ್ರ.
ಸಂಜೆ ಪೂಜೆ ಎಲ್ಲ ಮುಗಿದ ಮೇಲೆ ನಮ್ಮ ಫ್ರೆಂಡ್ ಅಶ್ವಿನಿ ಅಂತ ಹೇಳಿ ಅವ್ರ ಬರ್ತ್ಡೇ ಇತ್ತು. ಅಂದರೆ ಅವ್ರ ಬರ್ತ್ಡೇ ಆಗೋಗಿತ್ತು. ಸೊ ಬಿಲೇಟೆಡ್ ವಿಶಸ್ ಅಂತ ಹೇಳಿ ಅವ್ರಿಗೆ ಕೇಕ್ ಕಟ್ ಮಾಡಿಸಿದ್ವಿ. ಆ ದಿನ ಅವರು ನಮಗೆ ಸಿಗಲಿಲ್ಲ. ಸೊ ಅವ್ರು ಬ್ಯುಸಿ ಇರೋದ್ರಿಂದ ನಾವ್ಯಾರೂ ಸಿಗೋಕ್ಕಾಗಿಲ್ಲ. ಸೊ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಸೇರಿದ್ವಲ್ಲ, ಸೊ ಇವಾಗಲೇ ಪೂಜೆ ಜೊತೆಗೇ ಅವ್ರ ಬರ್ತ್ಡೇ ಕೂಡ ಸೆಲೆಬ್ರೇಟ್ ಮಾಡೋಣ, ಕೇಕ್ ಕಟ್ ಮಾಡಿಸೋಣ ಅಂತ ಹೇಳಿ ಕೇಕ್ ತರಿಸಿ ಕೇಕೆಲ್ಲ ಕಟ್ ಮಾಡಿಸಿ ಎಲ್ಲನೂ ತುಂಬಾ ಚೆನ್ನಾಗಾಯಿತು. ಹಾಗೆ ಅವ್ರಿಗೂ ತುಂಬಾ ಖುಷಿ ಅನ್ನಿಸ್ತು. ಸೊ ಇಷ್ಟೇ ಇವತ್ತಿನ ವ್ಲಾಗ್. Thank you.